Hi friends, welcome to my channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಹೆಸರು ಗೌತಮಿ ಅಂತ. ನಾನು ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಬಂದಿದ್ದೀನಿ. ಏನಪ್ಪ ಅದು ಅಂತ ಹೇಳಿದರೆ, ಇತ್ತೀಚೆಗೆ ತುಂಬ ನಡೀತಾ ಇದೆ ಆನ್ಲೈನ್ ಸ್ಕ್ಯಾಮ್ ಅಂತ ಹೇಳ್ಬಿಟ್ಟು, ಅಂದರೆ work from home jobs ಅಂತ ಹೇಳ್ಬಿಟ್ಟು ಸ್ಕ್ಯಾಮ್ ತುಂಬಾ ನಡೀತಾ ಇದೆ. ಜನ ಜನರು ತುಂಬಾ ಅಮೌಂಟನ್ನ ಲಾಸ್ ಮಾಡ್ಕೊತಾ ಇದ್ದಾರೆ. ಸೊ ಹಾಗಾಗಿ ಈ ಥರ ಆನ್ಲೈನ್ ಜಾಬ್ಸ್ ಬಗ್ಗೆ, ಅದು ಹೇಗೆ ಅವರು ಸ್ಕ್ಯಾಮ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಏಕೆಂದರೆ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ, ನಾನು ಕೂಡ ಸ್ಕ್ಯಾಮ್ಗೆ ತಗಲಾಕೊಂಡಿದ್ದೆ. ಸೊ ಹಾಗಾಗಿ ಅದ್ರ ನಾನು ಎಕ್ಸ್ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ನಾನು ನಿನ್ನೆ ಒಂದು ತೆಲುಗು ಅಲ್ಲಿ ಯೂಟ್ಯೂಬಲ್ಲಿ ತೆಲುಗು ವಿಡಿಯೋ ಒಂದು ನೋಡಿದೆ. ಅದರಲ್ಲಿ ಸೇಮು ಸ್ಕ್ಯಾಮ್ ನನಗೆ ಯಾವ ಥರ ಆಗಿತ್ತೋ ಅದೇ ಥರ, ಬಟ್ ಅವ್ರು ತುಂಬ ಅಮೌಂಟು ಒಂದು ಆರು ಲಕ್ಷವರೆಗೂ ಅವರು ವೇಸ್ಟ್ ಮಾಡ್ಕೊಂಡಿದ್ದಾರೆ ಈ ಥರ ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡ್ಬಿಟ್ಟು. ನಾನು ಬರೀ ತ್ರೀ ತೌಸಂಡ್ ಅಷ್ಟೇ ನನಗಾಗಿದ್ದು. ಈ ಥರ ತುಂಬ ಜನಕ್ಕೆ ಆಗಿದೆ. ನಾನು ಅವರು ಅವರು ವಿಡಿಯೋಸ್ ನೋಡಿದೆ, ಮತ್ತು ಆ ವಿಡಿಯೋಸ್ ಕೆಳಗಡೆ ಬಂದಿರುವಂಥ ಕಮೆಂಟ್ಸು ನೋಡಿದೆ. ಅದರಲ್ಲಿ ತುಂಬ ಜನ ಹಾಕಿದ್ದಾರೆ, ನನಗೂ ಆಗಿದೆ ನನಗೂ ಆಗಿದೆ ಸ್ಕ್ಯಾಮ್ ಅಂತ ಹೇಳಿ. ಅದು ದುಡ್ಡು ಒಂದು ಸತಿ ಏನಾದರೂ ಹೋಗಿಬಿಟ್ರೆ ಮತ್ತೆ ಅದು ವಾಪಸ್ ಬರೋದಿಲ್ಲ ಆ ಸ್ಕ್ಯಾಮು. ಏಕೆಂದರೆ ಏನು ಪ್ರೂಫ್ ಸಿಗೋದಿಲ್ಲ ಅಲ್ಲಿ. ನಾವು ಸೈಬರಲ್ಲಿ ಸೈಬರ್ ಕ್ರೈಮಲ್ಲಿ ಹೋಗಿ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ನಮಗೆ ಏನೂ ಯೂಸ್ ಇಲ್ಲ. ಅವ್ರು ಹಾಗೆ ಹೇಳ್ತಾಯಿದ್ರು, ನಾವು ಸ ಏನು ಸೈಬರ್ ಕ್ರೈಮಲ್ಲಿ ಹೋಗಿ ಎಲ್ಲ ಕೊಟ್ಟಿದ್ವಿ ಏನು ಕಂಪ್ಲೇಂಟ್ ಎಲ್ಲ, ಬಟ್ ಅವ್ರು ಹೇಳಿದ್ರು ಹೋಗಿರೋ ಅಮೌಂಟ್ ನಿಮಗೆ ಬರೋದಿಲ್ಲ, ಇನ್ನು ಮುಂದೆ ಆದರೂ ನೀವು ಅವೇರ್ನೆಸ್ ಆಗಿರಿ ಅಂತ ಹೇಳಿ ಹೇಳಿದ್ರು ಅಂತ ಅವ್ರು ಹೇಳ್ತಾಯಿದ್ರು. ತುಂಬ ಕಷ್ಟ ಹೇಳ್ಕೊತಾಯಿದ್ರು ಅವರು. ಹೇಗೆ ಆಯಿತು ಏನು ಕೂಡ ಹೇಳಿದರು. ಬಟ್ ಸೇಮ್ ಪ್ರೋಸೆಸ್ಸೇ ಹೇಗೆ ಅವ್ರು ಮಾಡ್ತಾರೆ ಅಂತ ಹೇಳಿದರೆ ಸ್ಕ್ಯಾಮು ಇವಾಗ ತುಂಬ ಜನಕ್ಕೆ ಹೆಲ್ಪ್ ಅಂದರೆ ಏನೋ ಅಮೌಂಟ್ ಬೇಕು, ಅರ್ನ್ ಮಾಡಬೇಕು ಅಂತ ಆಸೆ ಇರುತ್ತೆ ಫ್ರೀಯಾಗಿ ಮನೇಲಿರೋರಿಗೆ, ಹೌಸ್ ವೈಫ್ಸ್ಗೆ. ನಂತರ ಫಾರ್ ಎಕ್ಸಾಂಪಲ್ ನನಗೆ ಇಬ್ಬರು ಮಕ್ಕಳು, ನನ್ನ ಮನೇಲೇ ಇರೋದು. ಸೊ ಹಾಗಾಗಿ ಮನೇಲಿ ಕೂತ್ಕೊಂಡು ಏನು ಮಾಡಬೇಕು, ಏನಾದರೂ ಒಂದು ಮಾಡೋಣ ಅಂತ ಸರ್ಚ್ ಮಾಡ್ತಾ ಇರ್ತೀವಿ work from home ಜಾಬ್ಸ್ನ. ಅದೇ ಥರ ಅವರು ಕೂಡ ಮಾಡ್ತಾಯಿದ್ರಂತೆ. ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ. ಆವಾಗ ಅವರು ಒಂದು ಕೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಬರುತ್ತೆ. ಅದು ನಂಬರ್ಸ್ ಹೀಗೆ ಸಿಕ್ಕಿರ್ಬೋದು, ಅವ್ರನ್ನ ಸರ್ಚ್ ಮಾಡ್ತಾ ಇರ್ತೀವಿ, ನಂಬರ್ಸು ಅಪ್ಲೈ ಮಾಡಿದ್ದೀವಿ ಜಾಬ್ಸ್ಗೆಲ್ಲ ಕೂಡ, ಅದಕ್ಕೆ ನಂಬರ್ ಸಿಕ್ಕಿರ್ಬೋದು. ಫಸ್ಟು ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾರೆ. ಬಿಸ್ನೆಸ್ ಅಕೌಂಟ್ ಅಂತ ಇರುತ್ತೆ ಅವರು ಆ ನಂಬರಲ್ಲಿ, ಬರೀ ನಂಬರ್ ಇರುತ್ತೆ. ಅವ್ರು ಫಾರಿನರ್ಸ್ ಅಂತ ಅಂದ್ಕೊಂಡಿದ್ದೀನಿ ನಾನು, ಇಂಡಿಯಾದವರಂತೂ ಅಲ್ವೇ ಅಲ್ಲ, ಬಟ್ ಇಂಡಿಯಾದವರಲ್ಲ ಅಂತ ನನ್ನ ಫೀಲಿಂಗು, ಬಟ್ ಏನೋ ಗೊತ್ತಿಲ್ಲ. ಲೇಡೀಸ್ ಇರ್ತಾರೆ, ಜೆಂಟ್ಸ್ ಎಲ್ಲ, ಲೇಡೀಸ್ ಆಲ್ಮೋಸ್ಟ್ ಇರ್ತಾರೆ. ಮೆಸೇಜ್ ಮಾಡ್ತಾರೆ ನಮಗೆ, ಈ ಥರ ವರ್ಕ್ ಜಾಬ್ ಹುಡುಕ್ತಾ ಇದ್ದೀರಾ, are you interested ಅಂತ ಹೇಳಿ ಮೆಸೇಜ್ ಹಾಕ್ತಾರೆ, ಜಾಬ್ ಬೇಕಾ ಅಂತ ಇಂಗ್ಲೀಷಲ್ಲಿ. ನಾವು ಆಲ್ವೇಸ್ಲಿ ಓಕೆ ಎಸ್ ಅಂತ ಹಾಕ್ತೀವಿ. ಓಕೆ, ಅವರು ಈ ಥರ ಟಾಸ್ಕ್ ವೈಸು ಹೆಂಗೆ ಅದು ಅಂತ ಹೇಳಿದರೆ, ಫಸ್ಟು ಒಂದು task one, task two, task three ಅಂತ ಕೊಡ್ತಾರೆ. ಆ ಒಂದು ಲಿಂಕ್ ಕೊಟ್ಟಿರ್ತಾರೆ. ಆ ಲಿಂಕ್ ಓಪನ್ ಮಾಡಿದ್ರೆ ನಮಗೆ ಹೇಗಂದರೆ ಇನ್ಸ್ಟಾಗ್ರಾಮ್ ವಿಡಿಯೋಸ್ ಅದರಿಂದ ಮಾಡ್ತಾರೆ. ಇನ್ಸ್ಟಾಗ್ರಾಮ್ ವಿಡಿಯೋಸು ಮತ್ತು ಯೂಟ್ಯೂಬ್ ವಿಡಿಯೋಸು ಮತ್ತು ಶೇರ್ ಚಾಟ್ ವಿಡಿಯೋಸು, ಈ ಥರ ವಿಡಿಯೋಸ್ನ ಆ ವಿಡಿಯೋಸ್ ಬರುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಅದನ್ನು ನೋಡಿ ನಾವು ಲೈಕ್ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಅವ್ರು ಕಳಿಸಿದ್ರೆ ಫಿಫ್ಟಿ ರುಪೀಸ್ ಕೊಡ್ತಾರೆ. ಆ ಥರ ನಿಮಗೆ ನಮಗೆ ಹೇಳ್ತಾರೆ ಅವರು. ಈ ಲಿಂಕ್ನ ಓಪನ್ ಮಾಡಿ ನೀವು ಆ ವಿಡಿಯೋಸ್ ವಿಡಿಯೋನ ನೋಡಿ ಅದು ಲೈಕ್ ಮಾಡಿ ಮತ್ತು ಸ್ಕ್ರೀನ್ಶಾಟ್ ನನಗೆ ಕಳಿಸಿದ್ರೆ ನಿಮಗೆ fifty rupees per video, fifty rupees ಅಂತ ಹೇಳಿ ಆ ತ್ರೀ ವಿಡಿಯೋಸ್ ಕೊಟ್ಟಿರ್ತಾರೆ ಫಸ್ಟು. ಮತ್ತು ರಿವ್ಯೂಸ್ ಕೂಡ ಬರುತ್ತೆ ಆ ಥರದ್ದು. ಆನ್ಲೈನಲ್ಲಿ ಏನೋ ಹೋಟೆಲ್ ಇರ್ಬೋದು, ಹೋಟೆಲ್ ಬಗ್ಗೆ ನೋಡಿಬಿಟ್ಟು ಗೂಗಲಲ್ಲಿ ಗೂಗಲ್ ಮ್ಯಾಪು ಅದರಲ್ಲಿ ರಿವ್ಯೂಸ್ ಕೊಡ್ಬೇಕು ನಾವು. ಸ್ಟಾರ್ ಫೈವ್ ಸ್ಟಾರ್ ಕೊಟ್ಬಿಟ್ಟು ಓಕೆ ಸೂಪರ್ ನೈಸ್ ಹೋಟೆಲ್ ಅಂತ ಹಂಗೆ ಹಿಂಗೆ ರಿವ್ಯೂಸ್ ಕೊಟ್ಟರೆ ಅದಕ್ಕೂ ಫಿಫ್ಟಿ ರುಪೀಸ್. ಆ ಥರ ಈ ಥರ ವೇಸಲ್ಲಿ ಇನ್ಸ್ಟಾಗ್ರಾಮ್ ವಿಡಿಯೋಸ್ ನೋಡೋದ್ರಲ್ಲಿ, ಯೂಟ್ಯೂಬ್ ವಿಡಿಯೋಸ್ ನೋಡೋದು ಒಂದು, ಮತ್ತು ಶೇರ್ ಚಾಟ್ ವಿಡಿಯೋಸ್ ನೋಡೋದು ಒಂದು, ನಾನು ನೋಡಿರೋ ಪ್ರಕಾರ ಹೇಳ್ತಾ ಇದ್ದೀನಿ. ಮತ್ತು ಈ ಥರ ರಿವ್ಯೂಸ್ದು ಇಷ್ಟು ನಾನು ನೋಡಿದ್ದೀನಿ. ನನಗೆ ಆವಾಗವಾಗ ಕಾ ಬರ್ತಾ ಇರುತ್ತೆ ವಾಟ್ಸಪ್ಪಲ್ಲಿ. ನಾನು ಏನು ಮಾಡ್ತೀನಿ ಅಂದರೆ, ಇವಾಗ ನನಗೆ ಗೊತ್ತಿದೆ ಅಲ್ವಾ, ಅದು ನಾನು ಇಗ್ನೋರ್ ಮಾಡ್ತೀನಿ. ಹಾಗಾಗಿ ಈ ಥರ ಎಲ್ಲ ಸ್ಕ್ಯಾಮ್ಗಳು ಬರುತ್ತೆ. ಅವರು ನಾವು ಅವು ನೋಡಿ ಆ task one, task two, task three ಅಂತ ಕಳಿಸ್ಬಿಡ್ತೀವಿ. ಅವರು ಒನ್ ಫಿಫ್ಟಿ ರುಪೀಸ್ ನಮಗೆ ಹಾಕ್ಬಿಡ್ತಾರೆ. ಹೇಗೆ ಅಂದರೆ, ಮತ್ತು ನಿಮ್ಮ ನಮ್ಮ ಡೀಟೇಲ್ಸ್ ಎಲ್ಲ ತಗೋತಾರೆ, ನಿಮ್ಮ ನೇಮು, ಏಜು, ಮತ್ತು ಎಲ್ಲಿದ್ದೀರಾ, ಸ್ಟೇ ಎಲ್ಲಿ ಮಾಡ್ತೀರಾ, ಅಥವಾ ನಿಮ್ಮ ನಂಬರು ಕೂಡ ಕೇಳ್ತಾರೆ. ನಾವು ಕಳಿಸ್ತೀವಿ. ಅದಾಗಿದ್ದ ಮೇಲೆ ನಿಮಗೆ ಟೆಲಿಗ್ರಾಮ್ ಅಕೌಂಟ್ ಇದೆಯಾ ಅಂತ ಕೇಳ್ತಾರೆ. ಓಕೆ, ಆಲ್ವೇಸ್ಲಿ ನಾವು ಎಸ್ ಅಂತೀವಿ. ಇಲ್ಲ ಅಂದರೂ ಕೂಡ ಡೌನ್ಲೋಡ್ ಮಾಡ್ಕೊತೀವಿ, ಏಕೆಂದರೆ ಅಮೌಂಟ್ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ. ಮತ್ತು ಇದೆ ಅಂತ ಹೇಳ್ತೀವಿ. ಅಲ್ಲಿ ಒಂದು ಲಿಂಕ್ ಕಳಿಸ್ತಾರೆ. ಇಲ್ಲಿ ನಮಗೆ ರಿಸೆಪ್ಷನಿಸ್ಟ್ ಇರ್ತಾರೆ, ಏನು ಟೆಲಿಗ್ರಾಮ್ ಅಕೌಂಟಲ್ಲಿ. ಅಲ್ಲಿ ಹೋಗಿ ನೀವು ಒಂದು ನಂಬರ್ ಕೊಡ್ತಾರೆ ನಮಗೆ, ವಾಟ್ಸಪ್ಪಲ್ಲಿ ಒಂದು ನಂಬರ್ ಕೊಡ್ತಾರೆ ಅವರು. ಈ ನಂಬರ್ನ ಅವ್ರಿಗೆ ಕೊಟ್ಟರೆ ಅವರು ನಿಮಗೆ ಅಮೌಂಟ್ ಹಾಕ್ತಾರೆ ಅಂತ ಹೇಳಿ ನಮಗೆ ಹೇಳ್ತಾರೆ. ಆವಾಗ ನಾವು ಓಪನ್ ಮಾಡ್ತೀವಿ. ರಿಸೆಪ್ಷನಿಸ್ಟು ನಾವು ಓಕೆ, ಅವರು ಮತ್ತು ರಿಸೆಪ್ ಅವ್ರು ಜಾಯಿನ್ ಆಗ್ತೀವಿ ಆ ಒಂದು ಅಕೌಂಟ್ಗೆ. ಅವ್ರಿಗೆ ಮೆಸೇಜ್ ಮಾಡ್ತೀವಿ, ಆ ನಂಬರ್ನು ಅವ್ರಿಗೆ ಕಳಿಸ್ತೀವಿ. ಆವಾಗ ಅವರು ಡೀಟೇಲ್ಸ್ ಮತ್ತೆ ಕೇಳ್ತಾರೆ, ನೇಮು, ಏಜು ಮತ್ತು ಎಲ್ಲ ಕೂಡ ಅವ್ರು ಕೇಳ್ತಾರೆ, ನಂಬರೆಲ್ಲ. ಅದಾಗಿದ್ದ ಮೇಲೆ ಅಕೌಂಟ್ನ ಡೀಟೇಲ್ಸ್ ಕೂಡ ಕೇಳ್ತಾರೆ ಅವರು. I F S C code, account number, name ಎಲ್ಲ ಕೇಳ್ತಾರೆ. ಕಳಿಸ್ತೀವಿ. ಕಳಿಸಿದ್ದೆ ನಾನು, ಕಳಿಸ್ತೀನಿ. ಅದಾಗಿದ್ದ ಮೇಲೆ ಅವರು ಒನ್ ಫಿಫ್ಟಿ ರುಪೀಸ್ ಅಮೌಂಟ್ನ ಹಾಕ್ತಾರೆ. ಆವಾಗ ನಮಗೆ ಆಸೆ ಅನ್ನೋದು ಬಂದೇ ಬರುತ್ತೆ ಅಲ್ವಾ? ದುಡ್ಡು ಹಾಕಿದ್ರೆ ಈ ಥರ ಮಾಡಿದ್ರೆ ಈಸಿ ವೇ ಅಲ್ವಾ ಇದು. ವಿಡಿಯೋನ ನೋಡೋದು, ಲೈಕ್ ಮಾಡೋದು, ಸ್ಕ್ರೀನ್ಶಾಟ್ ಕಳಿಸೋದು, ಫಿಫ್ಟಿ ರುಪೀಸ್ ಬರುತ್ತೆ, ಈಸಿ ಅಲ್ವಾ ನಮಗೆ. ಓ, ದುಡ್ಡು ಬರ್ತಾಯಿದೆ ಅಂದರೆ ಆಸೆ ಪ್ರತಿಯೊಂದು ಮನುಷ್ಯನಿಗೂ ಕೂಡ ಆಸೆ ಅನ್ನೋದು ಹುಟ್ಟೇ ಹುಟ್ಟುತ್ತೆ. ಓಕೆ, ಹಾಗಾಗಿ ಆ ಥರ ಮಾಡ್ತೀವಿ ಅಂತ. ಇನ್ನೂ ಟಾಸ್ಕ್ಗಳು ತುಂಬ ಇರುತ್ತೆ ನಿಮಗೆ. ಪರ್ ಡೇಗೆ ಟ್ವೆಂಟಿ ಟಾಸ್ಕ್ ಇರುತ್ತೆ. ಇದನ್ನು ಕಂಪ್ಲೀಟ್ ಮಾಡಿ, ಕಂಟಿನ್ಯೂಸ್ಲಿ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಬೋನಸ್ ಅಮೌಂಟು ಅದು ಇದು ಅಂತ ಹೇಳಿ ತೌಸಂಡ್ ಗಟ್ಟಲೆ ಬರುತ್ತೆ, ಫೋರ್ ತೌಸಂಡ್ ಫೈವ್ ತೌಸಂಡ್ ಆ ಥರ ಬರುತ್ತೆ ಅಂತ ಅವ್ರು ಹೇಳ್ತಾರೆ. ನೋಡೋಣ ಅಂತ ಹೇಳಿ ನಾವು ನಾನು ಹಂಗೆ ಫಸ್ಟಲ್ಲಿ ಮಾಡಿದೆ.
ಫಸ್ಟು ಮತ್ತು ಇದು ಒನ್ ಫಿಫ್ಟಿ ರುಪೀಸ್ ಕಳಿಸಿದ ಮೇಲೆ ಮತ್ತು ಟಾಸ್ಕ್ ನೆಕ್ಸ್ಟ್ ಡೇಗೂ ಕೂಡ ಅವರು ಇದು ಮಾಡ್ತಾರೆ. ಇವು ಇವು ಈ ಡೇ ನೈಟ್ಗೆ ಕಂಪ್ಲೀಟ್ ಆಗಿಬಿಟ್ರೆ ನಾವಿದು ಒನ್ ಫಿಫ್ಟಿ ರುಪೀಸ್ ತೊಗೊಂಡ್ರೆ ಇನ್ನೂ ಒಂದು ಟಾಸ್ಕ್ ಏನೋ ಕೊಡ್ತಾರೆ, ಅದಕ್ಕೂ ದುಡ್ಡು ಬರುತ್ತೆ, ಒನ್ ಫಿಫ್ಟಿ ರುಪೀಸ್ ಅಥವಾ ಟೂ ಹಂಡ್ರೆಡು ಎಲ್ಲ ಮಾಡಿಬಿಡ್ತೀವಿ. ಇನ್ನು ನೆಕ್ಸ್ಟ್ ಡೇಗೆ ಒಳ್ಳೆ ಗ್ರೂಪ್ ಬರುತ್ತೆ ನಿಮಗೆ ಜಾಯಿನ್ನು. ನೆಕ್ಸ್ಟ್ ಬೇರೆ ಗ್ರೂಪ್ ಅದು. ಒಬ್ಬರು ವಾಟ್ಸಪ್ಪಿಂದ ಬಂದವರು ಹೋದರು, ನೆಕ್ಸ್ಟು ರಿಸೆಪ್ಷನಿಸ್ಟ್ ನಮಗೆ ತೋರಿಸಿದ್ರು ಟೆಲಿಗ್ರಾಮ್ ಅಕೌಂಟಲ್ಲಿ, ಅವರು ಇನ್ನೊಬ್ಬರನ್ನ ಇನ್ನೊಂದು ಗ್ರೂಪ್ಗೆ ಜಾಯಿನ್ ಮಾಡಿಸ್ತಾರೆ ನಮ್ಮನ್ನು. ನೆಕ್ಸ್ಟ್ ಡೇಗೆ ನಿಮಗೆ ಒನ್ ಒನ್ ಟಾಸ್ಕಿಂದ ಟ್ವೆಂಟಿ ಟಾಸ್ಕ್ವರೆಗೂ ಇರುತ್ತೆ. ಅದು ಕಂಪ್ಲೀಟ್ ಮಾಡಿಕೊಂಡ್ರೆ ನಿಮಗೆ ತುಂಬ ಅಮೌಂಟ್ ಬರುತ್ತೆ, ತುಂಬ ಅಮೌಂಟು ಅರ್ನ್ ಮಾಡ್ಬೋದು, ತೌಸಂಡ್ ಗಟ್ಟಲೆ ಅರ್ನ್ ಮಾಡ್ಬೋದು ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟ್ ಡೇ ವೆಯ್ಟ್ ಮಾಡಿ ನಾವು ಮತ್ತು ಸ್ಟಾರ್ಟಿಂಗ್ ಫಸ್ಟಲ್ಲಿ ಒಂದು ತ್ರೀ ಅಥವಾ ಫೋರ್ ಟಾಸ್ಕ್ಗಳು ಹಿಂಗೆ ಕೊಡ್ತಾರೆ, ಸೇಮ್ ಲಿಂಕ್ ಓಪನ್ ಮಾಡೋದು, ವಿಡಿಯೋ ನೋಡೋದು, ಸ್ಕ್ರೀನ್ಶಾಟ್ ಕಳಿಸೋದು, ಆ ಥರ ಹಾಕ್ತಾರೆ. ಅದಾಗಿದ್ಮೇಲೆ ನೆಕ್ಸ್ಟು ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾರೆ ಅಮೌಂಟ್. ಈ ಥರ ನೀವು invest thousand rupees first join ಆಗಿರೋರಿಗೆ thousand rupees invest ಮಾಡಿ ನಿಮಗೆ ತೌಸಂಡ್ ಫೋರ್ ಹಂಡ್ರೆಡ್ ಸಮಥಿಂಗ್ ಎಷ್ಟೋ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಓಕೆ ನೋಡೋಣ ಅಂತ ಹಾಕ್ತೀವಿ. ನಾನು ಕೂಡ ಹಾಕಿದೆ ಫಸ್ಟಲ್ಲಿ ತೌಸಂಡ್ ರುಪೀಸ್ ಹಾಕಿದೆ. ತೌಸಂಡ್ ಫೋರ್ ಹಂಡ್ರೆಡ್ಸ್ ಕೂಡ ಫೋರ್ ಹಂಡ್ರೆಡು ಕಳಿಸ್ತಾರೆ ಅವ್ರು ನಮಗೆ, ಕಳಿಸ್ತಾರೆ. ಏಕೆಂದರೆ ನಂಬಿಸ್ಬೇಕಲ್ವ ಜನನ, ಓ ದುಡ್ಡು ಕೊಡ್ತಾರಪ್ಪ ಇವರು ಅಂತ ಫಸ್ಟಲ್ಲಿ ಸ್ಟಾರ್ಟಿಂಗಲ್ಲಿ ನಂಬಿಸ್ಬೇಕು. ಚಿಕ್ಕ ಚಿಕ್ಕ ಅಮೌಂಟ್ ಅಲ್ವಾ ನಂಬಿಸ್ತಾರೆ, ದೊಡ್ಡ ದೊಡ್ಡ ಅಮೌಂಟ್ ಆದಾಗ ತಿಂದುಬಿಡ್ತಾರೆ, ತಗೊಂಡ್ಬಿಡ್ತಾರೆ. ಆ ಥರ ಹಾಕಿದೆ. ಅದಾಗಿದ್ಮೇಲೆ ಹ್ಞೂ ಈ ಅಮೌಂಟ್ ನಿಮಗೆ ತೌಸಂಡ್ ಫೋರ್ ಹಂಡ್ರೆಡ್ ಬಂತಲ್ವ, ನೆಕ್ಸ್ಟು ಟೂ ತೌಸಂಡ್ ಹಾಕಿ, ಟೂ ಟೂ ತೌಸಂಡ್ ಇಲ್ಲ ಎಷ್ಟಾದರೂ ಹಾಕ್ಬೋದು, ನಮ್ಮ ಇದು ಟೂ ತೌಸಂಡ್ ಮೇಲೆ ಎಷ್ಟಾದರೂ. ಅಲ್ಲಿ ಇನ್ನೊಂದು ಏನಂದರೆ ಅವ್ರದ್ದು ಗ್ರೂಪು ಇರುತ್ತಲ್ವ, ಆ ಗ್ರೂಪಲ್ಲಿ ಇನ್ ಅಷ್ಟು ಜನ ಅಂತ ಇರ್ತಾರೆ, ಇನ್ನೂರು ಮುನ್ನೂರು ಜನ ಇರ್ತಾರೆ. ಅವರೆಲ್ಲ ಈ ಥರ ಟಾಸ್ಕ್ ಆಗಿರೋದೆಲ್ಲ ಒಬ್ಬೊಬ್ಬರೇ ಕಳಿಸ್ತಾ ಇರ್ತಾರೆ, ನಮ್ಮದಾಯ್ತು ನಮ್ಮದಾಯ್ತು, ಟಾಸ್ಕ್ ಮುಗೀತು, ನಮ್ಗೆ ಇಷ್ಟು ಅಮೌಂಟ್ ಬಂತು, ಸ್ಕ್ರೀನ್ಶಾಟ್ ಎಲ್ಲ ಕಳಿಸ್ತಾ ಇರ್ತಾರೆ ಅವರು ಅಲ್ಲಿ ಆ ಒಂದು ಗ್ರೂಪ್ ನಾವು ಸೇರಿರ್ತೀವಲ್ಲ ಆ ಗ್ರೂಪಲ್ಲಿ. ಮತ್ತು ಅವರು ನಾವು ಇನ್ವೆಸ್ಟ್ ಮಾಡಿದ್ದೀವಿ ಇಷ್ಟು ಅಮೌಂಟು, ಐದು five thousand, ten thousand, twenty thousand, ನಮ್ಗೆ ಇಷ್ಟು ಬಂತು ಅಂತ ನಮಗೆ ಅವರು ನಂಬಿಸ್ಬೇಕಲ್ವ, ಆ ಥರ ಹಾಕ್ತಾ ಇರ್ತಾರೆ. ಆವಾಗ ಅದು ನೋಡಿ ನಾವು ಮೇಯ್ನ್ ಅದು ನೋಡಿಯೇ ಓಹ್ ಎಲ್ಲರಿಗೂ ಕೊಡ್ತಾಯಿದೆ, ಎಲ್ಲರಿಗೂ ಬರ್ತಾಯಿದೆ ಅಂತ ಹೇಳಿಬಿಟ್ಟು ನಾವು ಮೋಸ ಹೋಗೋದು. ಅದು ಎಲ್ಲರಿಗೂ ಬರ್ತಾ ಇರಲ್ಲ, ಅವ್ರ ಜನನೇ ಆಗಿರ್ತಾರೆ ಅಂತ ನಾನು ಅನ್ಕೋತೀನಿ. ಯಾರೂ ಈ ಥರ ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡು ಇದು ಮಾಡೋದಿಲ್ಲ. ಸೊ ಹಾಗಾಗಿ ನಾವು ಹಾಕಿ ನಾನು ಹಾಕಿದೆ, ಟೂ ತೌಸಂಡ್ ಹಾಕಿದೆ. ಅದು ಹಾಕಿದ ಮೇಲೆ ಅವರು ಟ್ರೇಡಿಂಗಿಗೆ ಇದು ಮಾಡ್ತಾರೆ, ಒಂದು ಲಿಂಕ್ ಕೊಡ್ತಾರೆ, ಅಲ್ಲಿ ಟ್ರೇಡಿಂಗ್ ಮಾಡೋಕ್ಕೆ ಹೇಳ್ತಾರೆ. ಇನ್ನೊಬ್ಬರು ಇನ್ನೊಂದು ಗ್ರೂಪ್ಗೆ ಅವ್ರನ್ನ ಕಳಿಸಿ ನಮ್ಮನ್ನು, ಇವರೊಬ್ರು ಇರ್ತಾರೆ, ಇವರಿಂದ ನಿಮಗೆ ಅಮೌಂಟು ನೀವು ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಟ್ರೇಡ್ ಟ್ರೇಡಿಂಗ್ ಮಾರ್ಕೆಟ್ ಮತ್ತು ಮಾರ್ಕೆಟಿಂಗ್ ಟ್ರೇಡಿಂಗ್. ಇವಾಗ two thousand amount two thousand ನಾವು ಇನ್ವೆಸ್ಟ್ ಮಾಡಿದ್ವಿ ಅಂತ ಅಂದ್ಕೊಳ್ಳಿ, ನಮಗೆ two thousand eight hundred, three thousand two hundred something ಎಷ್ಟೋ ಬರುತ್ತೆ, ಎಕ್ಸ್ಟ್ರಾನೇ ಬರುತ್ತೆ. ಆವಾಗ ಅವರು ಇದು ನಿಮ್ಗೆ ಬರಬೇಕಂದ್ರೆ ಇನ್ನಷ್ಟು ನೀವು ಇನ್ವೆಸ್ಟ ಮಾಡಬೇಕು ಅಂತ ಹೇಳ್ತಾರೆ. ಕಂಟಿನ್ಯೂ ಇದೊಂದು ಇದು ಥರ ಇರುತ್ತೆ. ಇನ್ನು ಅದು ಕಂಟಿ ಅದು ಆದರೆ ನೆಕ್ಸ್ಟ್ ನೀವು ಇನ್ನೂ ನಿಮ್ಗೆ ಬಂದುಬಿಡುತ್ತೆ, ಜಾಸ್ತಿ ಅಮೌಂಟ್ ಬರುತ್ತೆ, ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಆವಾಗ ಅರ್ಥ ಆಗುತ್ತೆ ಇದು ನಮಗೆ ಬರಲ್ಲ ಹೋಗುತ್ತೆ ಅಂತ ಹೇಳಿ. ನನಗೂ ಕೂಡ ನಾನು ಅದ್ರಗೋಸ್ಕರ ಟೂ ತೌಸಂಡ್ ಬ ಎಷ್ಟು ಸಮಥಿಂಗ್ ಬರಬೇಕು ಅಂತ ತ್ರೀ ತೌಸಂಡ್ ಕೂಡ ಹಾಕಿದೆ. ಲಾಸ್ಟ್ ಫೈನಲಾಗಿ ತ್ರೀ ತೌಸಂಡ್ ಹಾಕಿದೆ. ಆವಾಗ ಗೊತ್ತು ಅವ್ರು ಹೇಳಿದ್ರು ಇನ್ನೂ ಅಷ್ಟು ಹಾಕಿ, ಇನ್ನೂ ಹಾಕಿ, ಇನ್ನೂ ಹಾಕಿ ಅಂತ. ಅವಾಗ ಅರ್ಥ ಆಗೋಯ್ತು ಇದು ಸ್ಕ್ಯಾಮ್ ಅಂತ. ನಾನು ಹಾಕೋಕ್ಕೆ ಹೋಗಿಲ್ಲ, ಮತ್ತು ಅಲ್ಲಿಗೆ ಲಾಸ್ಟ್ ಮಾಡಿ ಹೋದರೆ ಹೋಯ್ತು. ಹೇಳಿದೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಅವರು ಸ್ಕಿಪ್ ಮಾಡಿಬಿಟ್ರು, ಡಿಲೇಟ್ ಮಾಡಿಬಿಡ್ತಾರೆ, ನಮ್ಮ ನಮ್ಮದು ರಿಮೂವ್ನೇ ಮಾಡಿಬಿಡ್ತಾರೆ ನಮ್ಮ ಅಕೌಂಟ್ನ. ನಮಗೆ ಪ್ರೂಫ್ಗಳೇ ಇಲ್ಲ, ಎಲ್ಲೋಗಿ ನೀವು ಕಂಪ್ಲೇಂಟ್ ಮಾಡೋಕ್ಕಾಗುತ್ತೆ? ಟೆಲಿಗ್ರಾ ಟೆಲಿಗ್ರಾಮ್ ಅಕೌಂಟೇ ಫೇಕ್ ಮೇಯ್ನ್ ಅದು. ಪ್ರೂಫ್ಸ್ ಏನೂ ಇರೋದಿಲ್ಲ, ವೇಸ್ಟ್ ನಮಗೆ, ನಮ್ಮ ದುಡ್ಡು ಹೋದಂಗೆ, ನಮಗೆ ಬರೋದಿಲ್ಲ. ಆ ಥರ ನೀವು ಕೂಡ ಅವೇರ್ ಆಗಿರಿ ಪ್ಲೀಸ್. ನನಗಾಗಿರೋ ಥರ ನೀವು ತುಂಬ ಚೆನ್ನಾಗಿ ಆಗಿರುತ್ತೆ ಇದು. ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ, ನಾನು ಹೇಳೋದೆಲ್ಲ ನಿಮಗೆ ಕರೆಕ್ಟ್ ಅನಿಸುತ್ತೆ. ಇದು ಎಕ್ಸ್ಪೀರಿಯೆನ್ಸ್ ಆಗಿರೋರಿಗೆ. ಅವರು ಅಷ್ಟೇ ತೆಲುಗು ಹೇಳ್ದಲ್ವಾ, ಗಂಡ ಹೆಂಡತಿ ಈ ಥರ ಹಾಕಿದ್ರು. ಸ ಅವ್ರಿಗೂ ಏನೋ ಪ್ರಾಬ್ಲಮ್ಸ್ ಇತ್ತಂತೆ. ನಾವು ಮನೇಲಿ ಕೂತ್ಕೊಂಡು ಜಾಬ್ ಮಾಡೋಣ, ಈಸಿ ಅಲ್ವಾ, ಫಿಫ್ಟಿ ಫಿಫ್ಟಿ ರುಪೀಸ್ ಬ ಅಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅವರು ಹಂಗೆ ಫಸ್ಟು ತೌಸಂಡ್ ರುಪೀಸ್ ಹಾಕಿ ಅಂತ ಹೇಳಿದ್ದಾರೆ. ಮತ್ತು ಹಂಗೆ ಅಷ್ಟು ಹಾಕ್ತಾ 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 ಇಷ್ಟು ಹಾಕಿ ಇಷ್ಟು ಬರುತ್ತೆ, ಇಷ್ಟು ಹಾಕಿ ಲಕ್ಷಗಟ್ಟಲೆ ಎರಡು ಲಕ್ಷ ಹಾಕಿ ಇನ್ನೆರಡು ಲಕ್ಷ ಬರುತ್ತೆ, ಹಂಗೆ ಹಂಗೆ ಹಾಕಿ ಮತ್ತೇನೋ ಹೇಳಿದ್ರಂತೆ, ಏನೋ ಜಿ ಎಸ್ ಟಿ ಕಟ್ಟಬೇಕು ಹಂಗೆ ಹಿಂಗೆ, ಇವಾಗ ನಿಮ್ಗೆ ಬರುತ್ತೆ ಅಕೌಂಟ್ಗೆ, ನೀವು ಬರಬೇಕಂದ್ರೆ ಇನ್ನೆರಡು ಲಕ್ಷ ಹಾಕಿ ಜಿ ಎಸ್ ಟಿ ಅದು ಕಟ್ಟಬೇಕು, ಹಾಂ ಮತ್ತೆ ಬರುತ್ತೆ ಅಂತ ಹೇಳಿದ್ರಂತೆ. ಅವರು ಹಾಕ್ಬಿಟ್ಟಿದ್ದಾರೆ, ಆರು ಲಕ್ಷವರೆಗೂ ಹಾಕಿದ್ದಾರೆ ಅಷ್ಟೇ. ನಾಮ ಇಟ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ಅವ್ರಿಗೆ. ಇವಾಗ ಅವರು ಸೈಬರ್ ಕ್ರೈಮ್ ಅಂತ ಅದು ಇದು ಹೋಗಿ ಕಂಪ್ಲೇಂಟ್ ಎಲ್ಲ ಮಾಡ್ತಾ ಇದ್ದಾರೆ, ತಿರುಗ್ತಾ ಇದ್ದಾರೆ. ಪಾಪ ಫೈವ್ ಡೇಸ್ ಆಗಿದೆ ಈ ಥರ ಆಗಿ. ಅವರು ನಾನು ನೋಡ್ತಾ ಇದ್ದೀನಿ, ಡೈಲಿ ಫಾಲೋ ಮಾಡ್ತಾ ಇದ್ದೀನಿ ಅವ್ರ ವಿಡಿಯೋಸು. ತುಂಬ ಕಷ್ಟಪಡ್ತಾ ಇದ್ದಾರೆ. ಯಾರಿಗೇ ಆಗಲಿ ಲಕ್ಷಗಟ್ಟಲೆ ಒಂದು ದಿನದಲ್ಲಿ ಹೋಯ್ತು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಅಲ್ವಾ? ಅದು ನಾವು ಏನು ಎಜುಕೇಟರ್ಸ್ ಆಗಿ ತಿಳ್ಕೋಬೇಕು, ಸ್ಕ್ಯಾಮ್ ಹೇಗಾಗುತ್ತೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಈ ಥರ ಆಗ್ತಾ ಇರುತ್ತೆ. ಪ್ಲೀಸ್ ನೀವು ಅವೇರ್ನೆಸ್ ಆಗಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿದ್ರೆ ಅವ್ರಿಗೂ ಗೊತ್ತಾಗುತ್ತೆ, ಓ ಇನ್ನು ಮುಂದೆ ನಾವು ಕೂಡ ಈ ಥರ ಸ್ಕ್ಯಾಮಲ್ಲಿ ಸಿಕ್ಕಾಕೋಬಾರ್ದು ಅಂತ ಹೇಳಿ. ನಾನು ಪ್ರೂಫ್ಸ್ ಎಲ್ಲ ನನ್ನ ಹತ್ರ ಏನು ಆಲ್ಮೋಸ್ಟ್ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಇರೋದು ಸ್ವಲ್ಪ ಸ್ವಲ್ಪ ನಾನು ಈ ಥರ ಇರುತ್ತೆ ಅಂತ ತೋರಿಸ್ತೀನಿ ಬೇಕಾದ್ರೆ. ನಾನು ಎಷ್ಟು ಇನ್ವೆಸ್ಟ್, ನಾನು ಎಷ್ಟು ಅಮೌಂಟ್ ಹಾಕಿದ್ದೆ, ಬೇರೆ ಬೇರೆ ಅಕೌಂಟ್ಗಳಿಗೆ ಹೋಗುತ್ತೆ ಅಮೌಂಟ್ ನಾವು ಹಾಕೋದು, ಆ ಥರ ಎಲ್ಲ ಇರುತ್ತೆ. ಹಾಕ್ಸ್ಕೊತಾರೆ ಅವರು, ಹಾಕ್ಸ್ಕೊಂಡು ಈ ಥರ ಸ್ಕ್ಯಾಮ್ ಮಾಡ್ತಾರೆ. ತುಂಬ ಅವೇರ್ನೆಸ್ ಆಗಿರಿ. ತುಂಬಾ ಇವಾಗ ಫೇಕ್ ಕಾಲ ಬಂದುಬಿಟ್ಟಿದೆ, ನಿಜವಾಗ್ಲೂ ಮೋಸ ಜಾಸ್ತಿ ಆಗೋಗ್ಬಿಟ್ಟಿದೆ. ನಂಬೋಕ್ಕೆ ಆಗಲ್ಲ, ಯಾರು ಹೇಗೆ ಅಂತ ನಂಬೋಕ್ಕೂ ಆಗಲ್ಲ. ಇವಾಗ ನಾರ್ಮಲಾಗಿ ಎದುರುಗಡೆ ಇರುವಂಥ ಜನಗಳೇ ಇರುವಂಥ ಜನನೇ ನಿಮಗೆ ಮೋಸ ಮಾಡ್ತಾ ಇದ್ದಾರೆ ಅಲ್ವಾ, ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ನಾವು ಆನ್ಲೈನಲ್ಲಿ ಹೆಂಗೆ ಮಾಡೋಕೆ ನಂಬೋಕ್ಕಾಗುತ್ತೆ ಹೇಳಿ ಜನನ? ಬರುತ್ತೆ ದುಡ್ಡು ಅಂತ ಹೇಳ್ಬಿಟ್ಟು ನಂಬಾರ್ದು. ಇದು ಅರ್ಥ ಆಗಿದೆ, ಎಲ್ಲರಿಗೂ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಇನ್ನಷ್ಟು ಈ ಥರ ವಿಡಿಯೋಸ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಅವೇರ್ನೆಸ್ ವಿಡಿಯೋಸು ಇದ್ರ ಬಗ್ಗೆ, ಜಾಬ್ಸ್ ಬಗ್ಗೆ ಆಗಿರ್ಬೋದು, ಫೇಕ್ ಏನಿರುತ್ತೆ ಅದ್ರ ಬಗ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಮತ್ತೆ ಮತ್ತೆ ಕೇಳ್ಕೊತೀನಿ. ತುಂಬ ಯೂಸ್ಫುಲ್ಲು ಈ ವಿಡಿಯೋ ಅಂತ ನಾನು ಅನ್ಕೋತೀನಿ. ಪ್ಲೀಸ್ ಇನ್ನಷ್ಟು ಇನ್ನೂ ಒಂದು ವಿಡಿಯೋ ಮಾಡ್ತೀನಿ ಇದ್ರ ಬಗ್ಗೆ ಮಾಹಿತಿ ಇನ್ನೂ ಸ್ವಲ್ಪ ಕಲೆಕ್ಟ್ ಮಾಡಿ ಇನ್ನಷ್ಟು ವಿಡಿಯೋ ಮಾಡೋ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹೀಗೆ ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಸ್ವಲ್ಪ ಯೂಸ್ ಆಗುತ್ತೆ. ಲೈಕ್ ಮಾಡೋದು ಮಾತ್ರ ಮಾಡಿ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಯಾರಿಗೆಲ್ಲ ಈ ಥರ ಆಗಿದೆ ಅಂತ ಕಮೆಂಟ್ ಮಾಡಿ ಫಸ್ಟು, ಹಾಗೆ ಸಪೋರ್ಟ್ ಮಾಡಿ. Thank you, bye, take care.